ಪಾಕಿಸ್ತಾನದ ಮಾಜಿ ಪ್ರಧಾನಿ ಹಾಗೂ ಪಾಕಿಸ್ತಾನ ಕ್ರಿಕೆಟ್ ತಂಡದ ಮಾಜಿ ನಾಯಕ ಇಮ್ರಾನ್ ಖಾನ್ರನ್ನ ಜೈಲು ಒಳಗಡೆನೆ ಸಾಯಿಸ್ಬಿಟ್ಟಿದ್ದಾರೆ ಅಂತ ಹೇಳಿ ಇಡೀ ಪಾಕಿಸ್ತಾನ ಪೂರ್ತಿ ದೊಡ್ಡ ವದಂತಿ ಹಬ್ಬಿಟ್ಟಿದೆ. ಹೆಚ್ಚು ಕಡಿಮೆ ಕೊಂದು ಒಂದು ವಾರ ಆಗಿಬಿಟ್ಟಿದೆ, ಅವ್ರನ್ನ ಹೇಳ್ತಾ ಇಲ್ಲ. ಕಳೆದ ಒಂದು ವಾರ ಹತ್ತು ಹನ್ನೊಂದು ದಿನದಿಂದನೂ ಕೂಡ ಅವರ ಸಂಬಂಧಿಕರು ಯಾರು ಜೈಲೊಳಗಡೆ ಹೋಗ್ತೀವಿ, ಅವ್ರನ್ನ ಮೀಟ್ ಮಾಡ್ತೀವಿ ಅಂದರೂ ಮೀಟಿಂಗ್ಗೆ ಅವಕಾಶ ಕೊಡ್ತಾ ಇಲ್ಲ, ಹಾಗಾಗಿ ಅವ್ರನ್ನ ಸಾಯಿಸ್ಬಿಟ್ಟಿದ್ದಾರೆ ಅಂತೇಳಿ ದೊಡ್ಡ ವದಂತಿ ಇದೆ. ಈ ಕಡೆ ಇಮ್ರಾನ್ ಖಾನ್ ಪಕ್ಷದ ಕಾರ್ಯಕರ್ತರು ಇದೇ ಆರೋಪವನ್ನು ಮಾಡ್ತಾ ಇದ್ದಾರೆ. ಇದಕ್ಕೆ ಪಾಕಿಸ್ತಾನ ಸರ್ಕಾರ ಹೇಳ್ತಿರೋ ವರ್ಷನ್ ಅವ್ರದ್ದು ಬೇರೆ ಇದೆ. ಈ ಥರದೊಂದು ವದಂತಿ ಹಬ್ಬಿಸಿ ಜೈಲೊಳಗಡೆ ಇವರೆಲ್ಲರೂ ನುಗ್ಗಿ ಅಲ್ಲಿಂದ ಇಮ್ರಾನ್ ಖಾನ್ನ ಬಿಡಿಸ್ಕೊಂಡು ಬರಬೇಕು, ಅರಾಜಕತೆ ಸೃಷ್ಟಿ ಮಾಡಬೇಕು ಅಂತ ಈ ಪ್ಲಾನ್ ಇದೆ ಅಂತ ಹೇಳಿ. ಇದರ ನಡುವೆ ಇಮ್ರಾನ್ ಖಾನ್ ಅವರ ಅವರೇನು ಸತ್ತೇ ಹೋಗಿದ್ದಾರೆ ಎನ್ನುವ ರೀತಿಯ ಒಂದಷ್ಟು ಫೋಟೋ ಇದೀಗ ವೈರಲ್ ಮಾಡ್ತಾ ಇದ್ದಾರೆ. ಅಲ್ಲಿ ಜೈಲಲ್ಲೇ ಚೆನ್ನಾಗಿ ಹೊಡೆದು ಇಮ್ರಾನ್ ಖಾನ್ರಿಗೆ ಗುಂಡು ಗುಂಡು ಗುಂಡಿಟ್ಟುಬಿಟ್ಟು ಸಾಯಿಸ್ಬಿಟ್ಟಿದ್ದಾರೆ ಅಂತ, ಇಮ್ರಾನ್ ಖಾನ್ ನಿಗೂಢವಾಗಿ ಸಾವನ್ನಪ್ಪಿದ್ದಾರೆ ಅಂತ ಸುದ್ದಿ ವೈರಲ್ ಆಗ್ತಾ ಇದೆ. ಇಲ್ಲಿ ಪಾಕಿಸ್ತಾನದ ಸಾಮಾಜಿಕ ಜಾಲತಾಣಗಳಲ್ಲಿ ಭಾರಿ ಸಂಚಲನ ಸೃಷ್ಟಿ ಮಾಡ್ತಾ ಇದೆ ಇದು. ಪಾಕಿಸ್ತಾನ ರಾವಲ್ಪಿಂಡಿಯ ಅಡಿಯಾಲ ಜೈಲಲ್ಲಿರೋದು ಇಮ್ರಾನ್ ಖಾನ್. ಈ ಪಾಕಿಸ್ತಾನದ ಕತೆ ಹೇಗೆ ಅಂದರೆ, ಯಾರೆಲ್ಲ ಪ್ರಧಾನಿಯಾಗಿದ್ದಾರೋ ಅವರಲ್ಲಿ ಬಹುತೇಕರು ಇಲ್ಲ ಈ ಥರ ಜೈಲಾದರೂ ನೋಡಿರ್ಬೇಕು ಅವರು, ಇಲ್ಲ ಈ ಥರ ಹತ್ಯೆಗಳಾದರೂ ನೋಡಿರಬೇಕು. ಯಾರಾದರೂ ಅಷ್ಟೇ ಪಾಕಿಸ್ತಾನದಲ್ಲಿ ಜೈಲಿಗೆ ಹೋಗದೆ ಪ್ರಧಾನಿ ಆಗಿಲ್ಲ, ಇಲ್ಲ ಪ್ರಧಾನಿ ಆದಮೇಲೆ ಜೈಲಿಗೆ ಹೋಗದೆ ಇಲ್ಲ ಅನ್ನೋ ಸ್ಥಿತಿಲಿ ಪಾಕಿಸ್ತಾನ ಇದೆ. ಮಾಧ್ಯಮಗಳ ವರದಿ ಒಂದು ಕಡೆ ಬರ್ತಾ ಇದೆ, ಆದರೆ ವದಂತಿಯ ಬಗ್ಗೆ ಯಾವುದೇ ಪ್ರತಿಕ್ರಿಯೆಯನ್ನು ಪಾಕಿಸ್ತಾನ ಸರ್ಕಾರ ಕೊಡ್ತಾ ಇಲ್ಲ. ಇಮ್ರಾನ್ ಖಾನ್ ಅವರ ಮೃತದೇಹದ್ದು ಎನ್ನಲಾಗಿರ್ತಕ್ಕಂಥ ಫೋಟೋ ಒಂದು ಕಡೆ ವೈರಲ್ ಆಗ್ತಾ ಇದೆ. ಇಮ್ರಾನ್ ಸಹೋದರಿಯರ ಮೇಲೂ ಕೂಡ ಒಂದು ಕಡೆ ಹಲ್ಲೆ ಮಾಡಿದ್ದಾರೆ ಅಂತ, ಇಮ್ರಾನ್ ಖಾನ್ ಕೊಲೆಯಾಗಿದ್ದಾರೆ ಅಂತೇಳಿ ವದಂತಿ ಇದೆ. ಸತ್ಯಾಸತ್ಯತೆಯನ್ನು ತಿಳಿಯೋದಕ್ಕೆ ಅಂತ ಜೈಲಿಗೆ ಇಮ್ರಾನ್ ಖಾನ್ನ ಸಹೋದರಿಯರು ಭೇಟಿ ಕೊಟ್ಟಿದ್ದಾರೆ. ಈ ವೇಳೆ ಅವರ ಮೇಲೆ ಪೊಲೀಸರು ಹಲ್ಲೆ ಮಾಡಿದ್ದಾರೆ ಅಂತ ಆರೋಪ ಇದೆ. ಇದರಿಂದ ಮತ್ತಷ್ಟು ಹೆಚ್ಚಾಗ್ತಾ ಇದೆ ಇಮ್ರಾನ್ ಖಾನ್ ಸಾವಿನ ಬಗ್ಗೆ ಇರತಕ್ಕಂಥ ಅನುಮಾನ. ಜೈಲಿನ ಹೊರಗೆ ಇಮ್ರಾನ್ ಖಾನ್ರ ಸಹೋದರಿಯರಾಗಿರ್ತಕ್ಕಂತಹ ನೂರಿನ್ ನಿಜಾಮ್, ಆಲಿಮಾ ಖಾನ್ ಮತ್ತು ಡಾಕ್ಟರ್ ಉಸ್ಮಾ ಖಾನ್ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಇಮ್ರಾನ್ರನ್ನ ಭೇಟಿಯಾಗೋದಕ್ಕೆ ಅವಕಾಶ ಯಾಕೆ ಕೊಡ್ತಾ ಇಲ್ಲ, ಅವಕಾಶ ಕೊಡಬೇಕು ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದರೆ ಪೊಲೀಸರು ಯಾವುದೇ ಎಚ್ಚರಿಕೆಯನ್ನು ಕೊಡದೆ ದಿಢೀರನೆ ಬೀದಿ ದೀಪಗಳನ್ನು ಆಫ್ ಮಾಡಿ ಹೊಡೆದರು ಅಂತ ಆರೋಪವನ್ನು ಮಾಡಿದ್ದಾರೆ.
हमने हर इनका असूल फॉलो किया है। आज जो उन्होंने मेरी बहन के साथ किया, सड़क पे घसीट रही थी ये औरतें, ये तो हमने जाकर इन्होंने जो बचाया।
ये हम आपके सामने ये एक कारकुन पीटीआई के खड़े हैं जिनकी एक टांग कट गई थी, तो ये देखें कि ये भी इन्हीं का शिकार है और ये कहते हैं मैं फिर भी आऊंगा, मैं एक टांग पे भी आऊंगा। तो ऐसे इमरान खान के पास ये लोग हैं। आपने बाकी जमातों में देखा होगा कोई ऐसा ना जज्बा है ना ऐसी चीज है। वो बिरयानी खाते हैं और चले जाते हैं, पैसे लेते हैं और चले जाते हैं। कभी नहीं हुआ कि वो लोग किसी वजह से किसी किसी।